ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ಒಂದು ಚಟುವಟಿಕೆ ಮಾಡಿರಿ. ಏನು ಚಟುವಟಿಕೆ ಮಾಡಿರಿ? ನಮ್ಮ ಸುತ್ತಲಿನ ಸಸ್ಯಗಳ ವೈವಿಧ್ಯತೆ ಮತ್ತು ಅನ್ವೇಷಿಸಿ ದಾಖಲಿಸುವುದು. ಸಸ್ಯಗಳೇನು ಮಾಡೋದು, ಅದರ ವೈವಿಧ್ಯತೆ ಹೆಂಗದ ಅನ್ವೇಷಣೆ ಮಾಡೋದು ಮತ್ತು ದಾಖಲಿಸುವುದು. ಹೌದಾ? ಮೂರು ಸಸ್ಯಗಳ ಚಿತ್ರ ಇಳಿಸಿರಿ. ಹೌದಾ? ಮೊದಲನೇದು ಹುಲ್ಲು, ಎರಡನೇದು ಯಾವ್ದಾ? ತುಳಸಿ, ಮತ್ತು ಮೂರನೇದು ದಾಸವಾಳ.
ದಾಸವಾಳ.
ಹೌದಾ? ಇದ್ರ ಬಗ್ಗೆ ಯಾರಿಗಾದ್ರೂ ಮಾಹಿತಿ ಅದನು? ಮೊದಲನೇದು ಯಾವ್ದ? ಹುಲ್ಲು ಅದ. ಹುಲ್ಲು ಬಗ್ಗೆ ಮಾಹಿತಿ ಅದಮ್ಮ ನಿಂಗ?
ಸಾಮಾನ್ಯ ಹುಲ್ಲು ಆಗಿದೆ. ಇದರ ಕಾಂಡ ಮೃದು ಮತ್ತು ತೆಳುವಾಗಿದೆ. ಇದರ ಎಲೆ ಮತ್ತು ಆಕಾರ ಕಾಂಡದ ಮೇಲಿನ ವಿವಿಧ ಬಿಂದುಗಳಿಂದ ಪರಿ ಪರ್ಯಾಯವಾಗಿ ಒಂದೊಂದು ಎಲೆಯು ಬೆಳೆಯುತ್ತದೆ. ಈ ಸಸ್ಯದಲ್ಲಿ ಹೂವುಗಳು ಹೊಂದಿರುವುದಿಲ್ಲ. ಇದರ ಗುಣ ಹಸಿರು ಎಲೆಗಳಿಂದ ಹೊಂದಿರುತ್ತದೆ.
ಎರಡನೇ ಸಸ್ಯ ಯಾವ್ದ? ತುಳಸಿ ಅದ. ತುಳಸಿ ಬಗ್ಗೆ ಯಾರು ಹೇಳ್ತೀರಿ? ನೀ ಹೇಳ್ತಪ್ಪ, ಹೇಳು.
ಒಂದು ತುಳಸಿ ಸಸ್ಯವಾಗಿದೆ. ಇದರ ಕಾಂಡ ಗಡುಸಾಗಿದೆ. ಇದರ ಎಲೆಗಳು ವಿರುದ್ಧ ದಿಕ್ಕಿನಲ್ಲಿ ಜೋಡಣೆಯಾಗಿವೆ. ಇದರ ಹೂವು ಗುಲಾಬಿ ಮತ್ತು ನೇರಳ ಬಣ್ಣವಾಗಿದೆ. ಇದರ ಗುಣ ಹಸಿರು ಎಲೆ.
ಸಸ್ಯ ಯಾವ್ದ? ದಾಸವಾಳ ಅದ. ದಾಸವಾಳ ಹೂವಿನ ಚಿತ್ರ ಹೇಳ್ತೀರಿ. ದಾಸವಾಳ ಹೂವಿನ ಬಗ್ಗೆ ಯಾರು ಹೇಳ್ತೀರಿ?
ಸರ್, ನಾ ಹೇಳ್ತೀನಿ.
ನೀ ಹೇಳ್ತೀಯಮ್ಮ, ಹೇಳು.
ಇದು ಒಂದು ದಾಸವಾಳ ಹೂವಾಗಿದೆ. ಇದರ ಎಲೆ ಇದರ ಎಲೆಗಳು ಜೋಡಣೆಗೆ ಹೊಂದಿಕೊಂಡು ಹೂವಿನ ಕೆಳಭಾಗಕ್ಕೆ ಹೊಂ ಜೋಡಣೆಯಾಗಿದೆ. ಇದರ ಬಣ್ಣ ಹಳದಿ ಮತ್ತು ಕೆಂಪಾಗಿದೆ. ಇದು ಇದರ ಇದರ ಗುಣ ಇದು ಔಷಧಿ ಗುಣವಾಗಿ ಹೊಂದಿಕೊಂಡಿರುತ್ತದೆ.
Very good. ಈ ಚಟುವಟಿಕೆ ತಿಳಿತಲ್ಲ ನಿಮ್ಗೆ ಎಲ್ಲರಿಗೆ? ತಿಳಿತಲ್ಲ ಚಟುವಟಿಕೆ?